ಇವತ್ತು ನಿಮ್ಮೆಲ್ಲರ ಜೊತೆ ಸೇರಕ್ಕೆ ಈ ಟೈಟಲ್ ಲಾಂಚ್ನಲ್ಲಿ ನಾನು ಭಾಗವಹಿಸೋಕೆ ಅವಕಾಶ ಸಿಕ್ಕಿದೆ, ನನಗೆ ಬಹಳ ಸಂತೋಷ ಆಗಿದೆ.
ಓಡಾಡ್ಬಿಡಿ ಸರ್.
ನನಗೆ ಮಂಜು ಕವಿಯವರು ಮತ್ತು ಅವ್ರ ತಂಡದವರು ನಾನು ಮೀಟ್ ಮಾಡಿದಾಗ ನನಗೆ ಗೊತ್ತಾಯಿತು, ಅವರಲ್ಲಿ ಒಂದು ನಿಜವಾದ ಒಂದು ಸಂಪೂರ್ಣವಾದ ಕಲಾವಿದರು ಮಂಜು ಕವಿಯವರು. ಯಾಕೆಂದರೆ ಅವರು ಸಾಹಿತ್ಯ ಬರೆಯೋದಷ್ಟೇ ಅಲ್ಲದೆ, ಹಾಡೋದಷ್ಟೇ ಅಲ್ಲದೆ, ನಿರ್ದೇಶನ ಮಾಡೋದಷ್ಟೇ ಅಲ್ಲದೆ, ಪ್ರತಿಯೊಂದರಲ್ಲೂ ಒಂದು ಸಾಹಿತ್ಯದ ಒಲವು. ನಮಗೆ ಚಿತ್ರರಂಗನ ಬೆಳೆಸಬೇಕು, ಒಂದು ಉತ್ತಮ ಚಿತ್ರರಂಗ ಬರಬೇಕು ಅಂದರೆ ಅದು ಯಾರಿಂದ ಸಾಧ್ಯ ಅಂದರೆ ಈ ಕ್ರಿಯಾಶೀಲತೆ ಇರೋ ಸಂಪೂರ್ಣವಾದ ಕಲಾವಿದರಿಂದ ಸಾಧ್ಯ. ಸೊ ನನಗೆ ಈ ಒಂದು ಚಿತ್ರತಂಡದ ಮೇಲೆ ಭರವಸೆ ಖಂಡಿತ ಇದೆ. ಒಳ್ಳೆ ಸಿನಿಮಾ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ನಮಗೆ. ಸಿನಿಮಾ ಹೌದು ವ್ಯಾಪಾರದ ರಂಗ, ಆದರೆ ಜನರ ಮೇಲೆ ದೊಡ್ಡ ಪ್ರಮಾಣದ ಪರಿಣಾಮ ಬೀರೋ ಸಾಧ್ಯತೆಗಳಿದೆ. ಸೊ ಆ ರೀತಿ ನನ್ನ ತಿಕ್ಲು ರಾಮ ಅನ್ನೋದು ಒಂದು ಹಾಸ್ಯಾಸ್ಪದ ಸಿನಿಮಾ ಅಂತ ಅನ್ಸಿದ್ರು ಕೂಡ ಅದರಲ್ಲಿ ಒಂದು ಉತ್ತಮವಾದ ಸಮಾಜದ ಸಂದೇಶ ಇದೆ. ಮತ್ತೆ ಅದು ಕೂಡ ಅದರಲ್ಲಿ ಒಂದು ಒಂದು ಕುಟುಂಬದ ವಿಚಾರನೂ ಅವ್ರು ಹೇಳ್ತಾರೆ, ಅದೊಂದು ಭಾವನಾತ್ಮಕವಾದ ವಿಚಾರಗಳು ಬರ್ತವೆ. ಇದೆಲ್ಲ ಜನರಿಗೆ ಮನಸ್ಸು ಮುಟ್ಲಿ ಮತ್ತೆ ಸಿನಿಮಾ ಯಶಸ್ವಿ ಆಗಲಿ. ಹಾಗೆ ಈ ಒಂದು ಚಿತ್ರತಂಡ ಒಂದು ಮಹಿಳಾ ನಿರ್ಮಾಪಕರು ಬಂದು ಮತ್ತೆ ಹೊಸ ಹೊಸ ಒಂದು ರೀತಿಯ ಪ್ರಯತ್ನ ಆಗ್ತಾ ಇದೆ, ಇದಕ್ಕೆ ಒಳ್ಳೇದಾಗ್ಲಿ. ಆ, ಇಂಥ ಹೊಸ ಹೊಸ ತಂಡದವರು ಒಳ್ಳೆ ಕ್ರಿಯಾಶೀಲತೆಯಿಂದ ಒಂದು ಚಿತ್ರರಂಗನ ಬೆಳೆಸಲಿ ಅಂತ ನಾನು ಹಾರೈಸಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ಸ್ವಾಮಿ ಶರಣು.
ಒಂದ್ ನಿಮಿಷ, ಕಾಣಿಸ್ತಿದ್ಯಾ?
ಮಧ್ಯದಲ್ಲಿ ಬರಕ್ಕೆ.
ಕಾಣಿಸ್ತಿಲ್ವಾ?
ಮಧ್ಯದಲ್ಲಿ ಬರಕ್ಕೆ.
ನಮ್ಮ ಒಂದು ಇರ್ಲಿ ಇರ್ಲಿ. ಬಿಡುಗಡೆ ಕಾರ್ಯಕ್ರಮಕ್ಕೆ ನಾವು ಚೇತನ್ ಸರ್ ಹತ್ರ ಮನೆಗೆ ಹೋಗಿ ಕೇಳ್ಕೊಂಡ್ವಿ. ಅವರು ಫಸ್ಟ್ ಕತೆ ಹೇಳಿ ಅಂದ್ರು. ನೋಡಿ, ಅಲ್ಲಿ ಒಂದು ಸಮಾಜದ ಒಂದು ಕಳಕಳಿ ಅವರಲ್ಲಿ ಹೇಗಿದೆ ಅಂದ್ರೆ, ಸಮಾಜಕ್ಕೆ ಸಂದೇಶ ಸಾರಂತವಕ್ಕೆ ಯಾವತ್ತೂ ಅವರು ಬೆನ್ನೆಲುಬಾಗಿರ್ತಾರೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಆಟ್ಲಿ ನಮ್ಮ ಪೋಸ್ಟರ್ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನನ್ನ ನಮ್ಮ ಒಂದು ಈ ಪೋಸ್ಟರ್ ಲಾಂಚ್ಗೆ ನಮ್ಮ ನನ್ನ ನಿರ್ದೇಶನದ ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಚಿತ್ರದ ನಿರ್ಮಾಪಕರು, ಯಾಕೆಂದ್ರೆ ಅವರ ನಮ್ಮ ಒಡನಾಟ ಆ, ಸುಮಾರು ವರ್ಷಗಳು. ಆ, ಅವರು ನಿರ್ಮಾಣ ಮಾಡೋದು ತುಂಬಾ ಕಷ್ಟ. ಎಲ್ಲಾ ವ್ಯಕ್ತಿನ ಅಳಿಸ್ತಾರೆ, ಅಳತೆ ಮಾಡ್ತಾರೆ ನಮ್ಮ ವೆಂಕಟೇಶಣ್ಣ. ಅದು ನಾನು ತುಂಬಾ ಅವರಿಗೆ ಕಾಡಿ ಬೇಡಿ ಕತೆ ಎಲ್ಲ ಕೇಳಿದ ಮೇಲೆ ಬಡವರ ಮಕ್ಕಳು ಬೆಳಿಬೇಕಂದ್ರೆ ಏನೋ ಒಂದು ಚಿತ್ರಕ್ಕೆ ನಿರ್ಮಾಣ ಮಾಡಿದ್ದಾರೆ. ಅತ್ಯದ್ಭುತವಾಗಿ ಸಿನಿಮಾ ಬಂದಿದೆ. ಅತಿ ಶೀಘ್ರದಲ್ಲೇ ಬಿಡುಗಡೆಗೆ ಎಲ್ಲಾ ರೀತಿ ಸಿದ್ಧತೆ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೋತ್ಸಾಹ ಆ, ಬಡವರ ಮಕ್ಕಳ ಮೇಲೆ ಇರಲಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ಈ ಚಿತ್ರದ ಪ್ರಮೋಷನ್ ಪೋಸ್ಟರ್ ಇವತ್ತು ಲಾಂಚ್ ಆಯಿತು. ನಮ್ಮ ಮಿತ್ರಣ್ಣ ಬಂದಿದ್ದಾರೆ, ನಮ್ಮ ಷಣ್ಮುಗಂ ಸರ್ ಬಂದಿದ್ದಾರೆ ಹಾರ್ಟ್ಲಿ. ಹಾಗೆ ನಮ್ಮ ಭಾಗ್ಯಶ್ರೀ ಮೇಡಮ್ ಬಂದಿದ್ದಾರೆ, ಅವರು ಒಂದು ಪ್ರಮುಖ ಪಾತ್ರದಲ್ಲಿ ಒಂದು ಅಭಿನಯಿಸಿದ್ದಾರೆ. ಹಾಗೆ ನಮ್ಮ ಸಂಗೀತ ಮೇಡಮ್ ಬಡವ್ರ ಮಕ್ಕಳು ಬೆಳಿಬೇಕು ಕಂಡ್ರಯ್ಯ ಚಿತ್ರದ ಮುಖ್ಯ ಭೂಮಿಕೆಯಲ್ಲಿ ಆ, ಒಂದು ಅಭಿನಯಿಸಿದ್ದಾರೆ. ಹಾಗೆ ನಮ್ಮ ನಿರ್ಮಾಪಕರು ಶ್ರುತಿ ಅವರಿಗೆ ನಾನು ಸ್ಪೆಷಲ್ thanks ಹೇಳ್ಬೇಕು. ಯಾಕೆಂದ್ರೆ ನನ್ನ ಅವರ ಒಂದು ಹತ್ತು ವರ್ಷದ ಒಂದು ರಿಲೇಶನ್ಶಿಪ್, ಒಂದು ಫ್ಯಾಮಿಲಿ ಫ್ರೆಂಡ್ಸ್ ತರ ಇದ್ದೀವಿ. ಅವರ ಒಂದು ಹಸ್ಬೆಂಡು ನಾವು ತುಂಬಾ ಕ್ಲೋಸು. ಯಾಕಂದ್ರೆ ಒಂದು ಕಷ್ಟದ ಕಷ್ಟದಲ್ಲಿ ಬೆಳೆದಂಥವ್ರು ಇವತ್ತು ನಾವು ಒಂದು ಈ ಸ್ಥಾನದಲ್ಲಿ ಇದೀವಿ ಅಂತಂದ್ರೆ ನಮ್ಮ ಒಳ್ಳೆತನ ಯಾವತ್ತೂ ನಮ್ಮನ್ನ ಕೈ ಬಿಡಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಈ ಚಿತ್ರದಲ್ಲಿ ಪ್ರಮುಖವಾಗಿ ಹೇಳಬೇಕಂದ್ರೆ ತಿಕ್ಲು ರಾಮ ಅಂದ್ರೆ ಒಂದು ಕಾಮಿಡಿಯಾಗಿ ಸರ್ ಹೇಳ್ದಂಗೆ ಕಾಮಿಡಿ ಅನ್ನಿಸ್ಬೋದು, ಬಟ್ ಅವನು ಏನಕ್ಕೆ ತಿಕ್ಲಾಗ್ತಾನೆ ಅನ್ನೋದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ.
ಆ, ರಾಜ್ವೀರ್ ಅವರ ಈ ಒಂದು ಕಥೆನೂ ಅವ್ರದೇ. ರಾಜ್ವೀರ್ ಅವರೇ ಈ ಕಥೆನ ಇದು ಮಾಡಿ ತುಂಬಾ ದಿನಗಳಿಂದ ಒಂದು ಅವರೇ ಮನೇಲೆ ಹೋಮ್ವರ್ಕ್ ಮಾಡಿ ಪ್ರತಿಯೊಂದನ್ನು ನನಗೆ ಕಳಿಸ್ತಾ ಇದ್ರು. ಒಂದು ಸೀನ್ ಪೇಪರ್ ಇರ್ಬೋದು, ನೋಡಿ ಇದೊಂದು ಸೀನ್ ಮಾಡಿದೀನಿ, ಇದೊಂದು ಸೀನ್ ಮಾಡಿದೀನಿ ಅಂತೇಳಿ. ಅದಾದ್ಮೇಲೆ ಎಲ್ಲ ಕಂಪ್ಲೀಟ್ ಚಿತ್ರಕಥೆ ಕಥೆ ಎಲ್ಲ ಅವರೇ ಮಾಡಿದ್ದಾರೆ. ಇದರ ಚಿತ್ರಕಥೆ ನಿರ್ದೇಶನದ ಜವಾಬ್ದಾರಿ ನಂದಿದೆ. ಈ ಚಿತ್ರಕ್ಕೆ ಕೊರಿಯೋಗ್ರಾಫರ್ ಆಗಿ ಜಗ್ಗು ಮಾಸ್ಟರ್ ಇದ್ದಾರೆ. ಹಾಗೆ ಇದರ ಬೆನ್ನೆಲುಬಾಗಿ ನಮಗೆ ವಿನು ಮನಸ್ಸು ಬ್ಯಾಕ್ಗ್ರೌಂಡ್ ಸ್ಕ್ವೇರ್ ಸ್ಕ್ವೇರ್ ಇರ್ಬೋದು, ಪ್ರತಿಯೊಂದೂ ನಮಗೆ ಬೆನ್ನೆಲುಬಾಗಿ ವಿನು ಮನಸ್ಸು ಅವರಿದ್ದಾರೆ. ಆಮೇಲೆ ಚಿತ್ರದ ಛಾಯಾಗ್ರಾಹಕರು ನಮ್ಮ ರಾಜ್ ಕಡೂರ್ ಇದ್ದಾರೆ, ಹಾಗೆ ನಮ್ಮ ನಾಗರಾಜ್ ಮೂರ್ತಿ ಅವರಿದ್ದಾರೆ. ಇದು ಈ ಸಿನಿಮಾಗೆ ಎರಡು ಕ್ಯಾಮ್ರಾ ಅಳವಡಿಸ್ತಾ ಇದೀವಿ. ಯಾಕೆಂದ್ರೆ ಇದು ಒಂದು ಕಂಪ್ಲೀಟ್ ಒಂದು ಇಂಟರ್ವೆಲ್ ವರ್ಗೂ ನೀವು ಒಂದು ಹಳ್ಳಿ ವಾತಾವರಣ, ಒಂದು ಆ ಸೊಗಡು ನೋಡ್ತೀರಾ. ಅದಾದ್ಮೇಲೆ ಕಂಪ್ಲೀಟ್ ಒಂದು ಬೇರೆ ಲೋಕಕ್ಕೆ ಹೋಗುತ್ತೆ ಸಿನಿಮಾ ಕಂಪ್ಲೀಟ್. ಇದ್ರ ಒಂದು ಎ ಐ ತಂತ್ರಜ್ಞಾನ ಬಳಸ್ಕೊಂಡು ಮಾಡುತ್ತಾ ಮಾಡ್ತಕ್ಕಂಥ ಒಂದು ತುಂಬಾ ರಿಸ್ಕ್ ರಿಸ್ಕ್ ಇರೋಂಥ ಚಿತ್ರ ಇದು. ಒಂದು ಜವಾಬ್ದಾರಿಯುತವಾಗಿ ಮಾಡೋಂಥ ಚಿತ್ರನ ರಾಜ್ವೀರ್ ಅವರು ನಮಗೆ ವಹಿಸಿದ್ದಾರೆ. ಇದನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದೀವಿ. ಇದರಲ್ಲಿ ಮಿತ್ರ ಸರ್ ಒಂದು ವಿಶೇಷವಾದ ಒಂದು ಪಾತ್ರದಲ್ಲಿ ಅಭಿನಯಿಸ್ತಾರೆ. ಆ ಮುಂದಿನ ದಿನಗಳಲ್ಲಿ ಟೀಸರ್ ಬಿಡುಗಡೆ ಟೈಮಲ್ಲಿ ನಾವು ಪ್ರಸ್ತಾಪ ಮಾಡ್ತೀವಿ. ಆ, ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮಗೆ ಶುಭ ಕೋರೋದಕ್ಕೆ ಎಲ್ರಿಗೂ ನಮಗೆ ನಮ್ಮ ಕಿರಾಣ್ ವಿಜಿ ಬಂದಿದ್ದಾರೆ, ಆಮೇಲೆ ಗೊಬ್ಬರಗಾಲ ಇದ್ದಾರೆ, ಮಂಡ್ಯ ಸಿದ್ದು ಇದ್ದಾರೆ, ಆಮೇಲೆ ಜಿ ಜಿ ಇದ್ದಾರೆ, ಪವಿತ್ರ ಇದ್ದಾರೆ, ನಮ್ಮ ಪ- ಪ್ರಿಯಾ ತರುಣ್ ಮೇಡಮ್ ಇದ್ದಾರೆ, ಆ, ತುಂಬಾ ಜನ ಅನೇಕ ಕಲಾವಿದರು. ಆಮೇಲೆ ನಮ್ಮ ಒಂದು ನಿರ್ದೇಶನದ ತಂಡ ಗಿರೀಶ್ ಸಾಕಿ ಇರ್ಬೋದು, ಶೃಂಗೇರಿ ಸಚಿನ್, ನಮ್ಮ ಸಿದ್ದು ಇರ್ಬೋದು, ಆ, ತುಂಬಾ ಒಂದು ಟೀಮ್ ವರ್ಕ್, ಟೀಮ್ ಚೆನ್ನಾಗಿ ಇವಾಗ ಒಂದು ಸಿದ್ಧತೆ ಮಾಡಿಕೊಂಡಿದ್ದೀವಿ. ಆ, ಖಂಡಿತವಾಗಿಯೂ ಈ ಈ ಒಂದು ಚಿತ್ರದಲ್ಲಿ ಸ್ಟಂಟ್ ಬಂದು ನಮ್ಮ ಅಲ್ಟಿಮೇಟ್ ಶಿವು ಅಂತೇಳಿ ಆ, ತುಂಬಾ ಜನ ಕಲಾವಿದರು ಇದರಲ್ಲಿ ಅಭಿನಯಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಆ, ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ, ವರ್ಷದ ಮೊದಲನೇ ಹಬ್ಬ. ಆ, ಇವತ್ತು ತಿಕ್ಲು ರಾಮ ಅನ್ನೋ ಸಿನಿಮಾದ ಟೈಟಲ್ ಲಾಂಚ್ ನಡೀತಾ ಇದೆ. ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ನಿರ್ಮಾಪಕರಿಗೆ, ಆ, ನಿರ್ದೇಶಕರಾದ ಮಂಜು ಕವಿ ಸರ್ಗೆ ಹಾಗೂ ಡಾಕ್ಟರ್ ರಾಜವೀರ್ ಸರ್ಗೆ, ಇಡೀ ತಂಡಕ್ಕೆ ಒಳ್ಳೆಯದಾಗಲಿ. ಪ್ರಾಣಿಗಳು ಎಲ್ಲ ತೋರಿಸಿದ್ರು. ನಾನು ಅನ್ಕೊಳ್ತಾ ಇದ್ದೆ ಏನೋ ಫಾರೆಸ್ಟ್ ಥೀಮಲ್ಲಿ ಇರ್ಬೋದಾ ಅಂತ. ಸೆಕೆಂಡ್ ಹಾಫಲ್ಲಿ ಒಂದಷ್ಟು ಬರುತ್ತೆ ಅಂತ ಡೈರೆಕ್ಟರ್ ಸರ್ ಹೇಳಿದ್ರು. ಅದ್ರ ಬಗ್ಗೆ ನನಗೆ ತುಂಬ ಕುತೂಹಲ ಇದೆ. ಸಿನಿಮಾ ತಂಡಕ್ಕೆ ಒಳ್ಳೇದಾಗಲಿ. ಆದಷ್ಟು ಬೇಗ ನಾವು ಈ ಸಿನಿಮಾನ ಪರದೆ ಮೇಲೆ ನೋಡೋ ಥರ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ.
ಶರಣಮಯ್ಯಪ್ಪ. ಏನು ಸ್ವಾಮಿಗಳು, ಮಂಜುಕವಿ ಸ್ವಾಮಿಗಳು ಇವತ್ತು ಮಕರ ಜ್ಯೋತಿ ಸಂಕ್ರಾಂತಿ ಹಬ್ಬದ ಸಂಭ್ರಮದಲ್ಲಿ ಇವತ್ತು ಶಬರಿಮಲೆಯ ಮಾಲೆ ಹಾಕಿ ಇವತ್ತು ನಮ್ಮ ಮಂಜು ಕವಿಯವರು ಈ ದಿನ ಇದನ್ನ ತಿಕ್ಕಲ್ ರಾಮನ ಲಾಂಚ್ ಇದು ಮಾಡ್ತಾ ಇದ್ದಾರೆ. ಬಹಳ ಒಂದು ಅರ್ಥರೂಪವಾಗಿದೆ ಅಂತೇಳಿ ನಾನಾದರೂ ಭಾವಿಸ್ತೇನೆ.
ಏನು ಅಯ್ಯಪ್ಪ ಶಬರಿಮಲೆ, ಇಲ್ಲಿಂದ ಹೋಗಿ ಶಬರಿಮಲೆ ದರ್ಶನ ಮಾಡಿ ಇವತ್ತು ಮಕರ ಜ್ಯೋತಿ ಪ್ರಾರಂಭ, ಮಕರ ಜ್ಯೋತಿ ದಿನ ಇವತ್ತು ಇದನ್ನ ಲಾಂಚ್ ಮಾಡ್ತಾ ಇರೋದು ನೋಡಿದ್ರೆ ಇದು ಈ ಸಿನಿಮಾ ಎಲ್ಲೋ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂತೇಳಿ ನಾನು ಭಾವಿಸ್ತೇನೆ. ಇವತ್ತೊಂದು ಶಕ್ತಿ ಇದೆ, ಆದರೆ ಅದು ಇದನ್ನ ನೋಡ್ಬೇಕಂದ್ರೆ ಒಂದು ಅದರಲ್ಲಿ ಒಂದು ಶಕ್ತಿ ಇದೆ ಅಂತೇಳಿ ನನ್ಗೆ ಅನಿಸ್ತಾ ಇತ್ತು. ಏನೋ ಕಾಡಿನಲ್ಲಿ ಆ ಪ್ರಾಣಿ ಮತ್ತೆ ತಿಕ್ಕಲ್ ರಾಮ ಅವನು ಕುಂತ್ಕೊಂಡ್ರು ಅಂತ ಇದು ಅವನು ಶ್ರೀರಾಮ ಅಂತ ಹೇಳಿ ನಮ್ಮ ಮಂಜು ಕವಿ ಅವರು ಹೇಳ್ತಿದ್ರು. ಶ್ರೀರಾಮ ಹೋಗಿ ತಿಕ್ಕಲ್ ರಾಮ ಆಗ್ತಾನೆ ಅಂದ್ರೆ ಅದರಲ್ಲಿ ಒಂದು ಅದ್ಭುತ ಕತೆ ಇರುತ್ತೆ. ಕತೆ ನಿರ್ಮಾಣ ಮತ್ತೆ ಕತೆ ಬರೆದಂಥದ್ದು ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೇನೆ.
ಸ್ವಲ್ಪ ಮೈಕ್ ಮೇಲೆ ಇಟ್ಕೊಳ್ಳಿ.
ಎಲ್ಲರಿಗೂ ಶುಭ ಸಂಜೆ. ಎಲ್ರಿಗೂ ಫಸ್ಟ್ ಆಫ್ ಆಲ್ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹ್ಮ್, ನಾನು ಫಿಲ್ಮ್ ಫೀಲ್ಡ್ಗೆ ತುಂಬಾ ಹೊಸಬ್ಳು. ಯಾವತ್ತು ಯಾವುದೇ ಫಿಲ್ಮಲ್ಲೂ ಯಾವ್ದು ಯಾವುದು ಬೇರೆ ಯಾವುದೇ ಇದು ನನಗೆ ಗೊತ್ತಿಲ್ಲ. ಬಟ್ ನನಗೆ ಮಂಜು ಕವಿ ಎಸ್ಪೆಷಲಿ ಗೊತ್ತು. ಯಾಕೆಂದ್ರೆ ಅವರು ಬಿಫೋರ್ ಟ್ವೆಲ್ ಹನ್ನೆರಡು ಹದಿಮೂರು ವರ್ಷದಿಂದ ನಮಗೆ ಫ್ಯಾಮಿಲಿ ಫ್ರೆಂಡ್, ನನ್ನ ಹಸ್ಬೆಂಡ್ ಕಡೆಯಿಂದ ಅವರು ಅವರಲ್ಲಿರೋ ಒಳ್ಳೆತನ ನೋಡಿ ನಾನು ಈ ಫಿಲ್ಮಿಗೆ ಬರಬೇಕು, ಫಿಲ್ಮ್ ಫೀಲ್ಡಿಗೆ ಅಂತ ಆಸೆ ಪಟ್ಟೆ. ಅವ್ರಿಗೆ ಆಕ್ಚುಲಿ ಹೇಳಿದೆ, ಏನಾದ್ರು ಬಿಸ್ನೆಸ್ ಮಾಡೋಣ ಸರ್ ಜೊತೆಯಲ್ಲಿ ಅಂತ. ಅವ್ರು ಇಲ್ಲ ಮೇಡಮ್, ನಾನು ಈ ಫಿಲ್ಮ್ ಫೀಲ್ಡ್ಗೆ ಫಿಲ್ಮಲ್ಲೇ ಏನಾದ್ರು ಒಂದು ಅಚೀವ್ ಮಾಡಬೇಕು, ಚಿತ್ರರಂಗಕ್ಕೆ ನಂದು ಏನಾದ್ರು ಕೊಡುಗೆ ಕೊಡಬೇಕು, ನಿಮ್ ಕಡೆಯಿಂದನೂ ಮಾಡಿಸ್ಬೇಕು, ನೀವು ಇದನ್ನೇ ಮಾಡೋಣ ಮೇಡಮ್, ನೀವು ನನಗೆ ಸಪೋರ್ಟ್ ಮಾಡಿ ಅಂತ ನನ್ನ ಹತ್ರ ಕೇಳಿದ್ರು. ಹಾಗೆ ಅವ್ರು ನನಗೆ ಗೊತ್ತಿರೋದ್ರಿಂದ, ಅವರಲ್ಲಿರೋ ಒಳ್ಳೆತನನ ನಾನು ಹತ್ರದಿಂದ ನೋಡಿರೋದ್ರಿಂದ ಅವ್ರ ಮೇಲೆ ನಂಬಿಕೆ ಇತ್ತು, ಏನಾದ್ರು ಒಂದು ಅಚೀವ್ ಮಾಡಿಸ್ತಾರೆ ಅಥವಾ ಅವ್ರು ಮಾಡ್ತಾರೆ, ಅವ್ರಿಗೂ ಒಂದು ಹೆಸರು ಬರುತ್ತೆ ಅಂತ. ಆ ಕಾರಣಕ್ಕೆ ನಾನು ಇದಕ್ಕೆ ಕೈ ಹಾಕಿದೆ. ಅಂಡ್ ಇದಕ್ಕೆ ಸ್ಟೋರಿಗೆ ರಾಜ್ವೀರ್ ಸರ್ಗೆ ನಾನು thanks ಹೇಳಲೇಬೇಕು. ಅವರು ನಮ್ ಸ್ಟೋರಿ ಎಲ್ಲ ಅವ್ರದ್ದೇ. ಅವ್ರು ಹೇಳಿದಾಗ ತುಂಬಾ ಖುಷಿ ಆಯ್ತು ನನಗೆ. ಮಂಜು ಸರ್ ಅವರಿಬ್ರು ಹೇಳಿದಾಗ ಸ್ಟೋ ಕತೆ ತುಂಬಾ ಇಷ್ಟ ಆಯ್ತು. ಅವ್ರು ಮತ್ತೆ ರಾಜ್ವೀರ್ ಸರ್ ಅವ್ರಿಗೆ ತುಂಬಾ ಟೇಸ್ಟ್ ಇದೆ ಇದ್ರಲ್ಲಿ. ನಾವ್ ಯಾವ್ದನ್ನೇ ಏನೇ ಮಾಡಿದ್ರು ಕಾಂಪ್ರಮೈಸ್ ಆಗಲ್ಲ ಅವ್ರು. ಅವ್ರಿಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು, ಫುಲ್ ಕಂಪ್ಲೀಟ್ ಆಗ್ಬೇಕು, ಅವಾಗ್ಲೇ ಅವ್ರು ಅದನ್ನ ಒಪ್ಕೊಳ್ಳೋದು. ಹಂಗ ಅವರಲ್ಲಿರೋ ಫಿಲ್ಮ್ ಬಗ್ಗೆ ಇರುವಂತ ಒಂದು ಕಾನ್ ಇದು ಕಾಳಜಿನ ನೋಡಿ ನಾನು ಮಾಡ್ಬೇಕು ಅಂತ ಮುಂದೆ ಬಂದೆ. ಅದಕ್ಕೆ ಅವರು ನಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಒಂದು ದೊಡ್ಡ ಒಂದು ಮ್, ಭಗವಾನ್ ಬುದ್ಧ ಅವರು ಸಿದ್ಧಾರ್ಥ ಆಗಿದ್ದಾಗ ಬುದ್ಧನಾಗಕ್ ಮೊದಲು ಅವನ್ನ ಹುಚ್ಚ ಅಂತಾನೆ ಅಂತ ಹುಚ್ಚ. ಆಮೇಲೆ ಹುಚ್ಚ ಅಂದ್ಮೇಲೆ ಅವರು ದೊಡ್ಡ ಭಗವಾನ್ ಆಗಿದ್ರು. ಸ್ವಾಮಿ ವಿವೇಕಾನಂದ ಅವರು ಸ್ಕೂಲ್ಗೆ ಹೋಗುವಾಗ ತುಂಟತನ ನೋಡಿ ಪಾಗಲ್ ಬಿಲ್ಲೆ ಅಂತ ಇದ್ರು. ವಿವೇಕಾನಂದ ಅವ್ರಿಗೆ ಅಂದ ಹಂಗಂತ ಇದ್ರು. ಅವರ ಆ ಆ ಇದನ್ನ ಕತೆಗಳು ನೋಡಿದಾಗ ಅದು ಇನ್ಸ್ಪೈರ್ ಆಗಿ ಈ ನನ್ನ ಕತೆಗೆ ಪರಿಸರ ರಾಮ ಅಂತ ಫಸ್ಟ್ ಒಂದು ಹೆಸರಿಟ್ಟಿದ್ವಿ. ಬಟ್ ಅವರ ಹಿಸ್ಟ್ರಿ ತಗೊಂಡಾಗ ಇಲ್ಲ, ಅವರು ತಿಕ್ಲ ಅಂತ ಅಂದ್ಬಿಟ್ಟು ಇದ್ದು ಏನಿರ್ತಾರೆ, ಆಮೇಲೆ ಪ್ರಬುದ್ಧರಾಗ್ತಾರೆ, ಅವರು ಇಡೀ ಒಂದು ದೇಶಕ್ಕೆ ಮಾದರಿ ಆಗ್ತಾರೆ. ಆ ಒಂದು ಹಿನ್ನೆಲೆಯಿಂದ ಈ ಹೆಸರನ್ನು ನಾವು ತಗೊಂಡ್ವಿ ಮೇಡಮ್. ಹಾ, ಒಂದು ತಿಕ್ಲ ರಾಮ ಅಂತಂದ್ರೆ ಜನ ಅಷ್ಟು ಫಸ್ಟ್ ಅವನ್ನ ತಿಕ್ಲ ಅಂತಾರೆ. ಎಷ್ಟು ಪ್ರಬುದ್ಧನಾಗ್ತಾರೆ ಅಂದ್ರೆ ಕಡೆಗೆ ಮುಖ್ಯಮಂತ್ರಿಗಳನ್ನೇ ಇವರಿಗೆ ಪ್ರಶಸ್ತಿನ ಡಿಕ್ಲೇರ್ ಮಾಡ್ಬೇಕು. ಆ ಒಂದು ಕತೆ ಇದರಲ್ಲಿದೆ. ಪರಿಸರದ ಬಗ್ಗೆ ಒಂದು ಇವತ್ತು ನಾವು ಸಾಮಾಜಿಕ ಕಳಕಳಿ ಹೆಂಗೆ ಅಂದ್ರೆ, ಈ ಒಂದು ಸಂಸಾರದಲ್ಲಿ ಹೆಂಡತಿ ಮಕ್ಕಳು ಒಬ್ಬ ಗಂಡ ಎಷ್ಟು ಕಷ್ಟ ಪಡ್ತಾನೆ ಹೊರಗಡೆ, ಅದನ್ನ ಇವತ್ತು ಯಾರು ನೋಡ್ಕೊಂತ ಇಲ್ಲ. ಬೆಳಿಗ್ಗೆ ಎದ್ರೆ ಮನೇಲಿ ಜಗಳ, ಡೈವರ್ಸು ಪ್ರತಿ ದಿವಸ ನೋಡ್ತಾ ಇದ್ದೀರಾ. ಇದ್ರ ಬಗ್ಗೆ ಇದ್ರ ಬಗ್ಗೆ ಎಲ್ಲ ನಮ್ಮ ಜನತೆಗೆ ಮ- ಓದ್ ಓದ್ತಕ್ಕಂಥ ಮಕ್ಕಳಿಗೆ ಮತ್ತೆ ಸಂಸಾರ ಮಾಡ್ತಕ್ಕಂಥ ಎಲ್ಲ ಹೆಣ್ಮಕ್ಳಿಗೆ ಹೆಂಗೆ ನಾವು ಅದನ್ನ ಕಷ್ಟ ಪಡ್ತಾರೆ, ನಮ್ಮ ಹೊರಗಡೆ ನಮ್ಮ ಗಂಡಸರು ಏನ್ ಕಷ್ಟ ಪಡ್ತಾರೆ ಅದನ್ನ ಈ ಸಿನಿಮಾ ಮುಖಾಂತರ ತೋರಿಸ್ಬೇಕು. ಇದರಿಂದ ಒಂದು ಹತ್ತು ಫ್ಯಾಮಿಲಿಗಳು ಡೈವರ್ಸ್ ಆಗಂತವು ಒಂದಾಗಿ ಬಾಳಿದ್ರೆ ಅವರೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ. ಮೊದಲನೇದಾಗಿ ನಮ್ಗೆ ಮಾಧ್ಯಮ ಮಿತ್ರರು ಎರಡು ಮೂರು ವರ್ಷ ಆದ್ಮೇಲೆ ಭೇಟಿ ಮಾಡ್ತಾ ಇದ್ದೀನಿ. ಅವ್ರಿಗೆಲ್ಲರಿಗೂ ನನ್ನ ಆ, ನಮಸ್ಕಾರಗಳು.